ತುಟಿ ಒಡೆಯೋದು, ಒಣಗೋದು ಸಾಮಾನ್ಯವಾಗಿರುವಂತಹ ಸಮಸ್ಯೆ. ಈ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ, ಅಂದ್ರೆ ಡಿಹೈಡ್ರೇಟ್ ಆದಾಗ ತುಟಿಗಳು ಮತ್ತೆ ಬಾಯಿ ಒಣಗುತ್ತೆ. ಇದರ ಅರ್ಥ ನೀವು ಆ ಕ್ಷಣಕ್ಕೆ ನೀರನ್ನ ಕುಡಿಬೇಕು ಅಂತ. ಹಾ, ಆದ್ರೆ ತುಟಿ ಒಣಗೋದು ಕೇವಲ ಡಿಹೈಡ್ರೇಷನ್ ಇಂದ ಮಾತ್ರ ಅಲ್ಲ, ನಮ್ಮದೇ ಕೆಲವು ಅಭ್ಯಾಸಗಳಿಂದ ಕೂಡ ತುಟಿ ಒಣಗೋದು, ಒಡೆಯೋದು ಆಗತ್ತೆ. ಉದಾಹರಣೆಗೆ ನೀವು ಆಗಾಗ ತುಟಿ ಕಚ್ಕೊಳ್ಳೋದು ಅಥವಾ ತುಟಿಯನ್ನ ನಾಲಿಗೆಯಿಂದ ಸವರೋದು ಮಾಡ್ತಾ ಇದ್ರೆ ಅದು ಕೂಡ ಒಣಗಿದ ತುಟಿಗೆ ಕಾರಣ ಆಗತ್ತೆ. ಹಾಗಾಗಿ ಈ ಅಭ್ಯಾಸಗಳನ್ನ ನೀವು ಮಾಡ್ತಾ ಇದ್ರೆ ಸಾಧ್ಯವಾದಷ್ಟು ಕಡಿಮೆ ಮಾಡ್ತಾ ಬನ್ನಿ. ಇನ್ನು ನೈಸರ್ಗಿಕವಾಗಿರುವಂತಹ ಪರಿಹಾರಗಳನ್ನೇ ನೀವು ಹಚ್ಚಿ. ಉದಾಹರಣೆಗೆ ಬೆಣ್ಣೆ, ತುಪ್ಪ, ಜೇನುತುಪ್ಪಗಳನ್ನ ನೀವು ಹಚ್ಚಬಹುದು. ಜೊತೆಗೆ ಹಾಲಿನ ಕೆನೆಯನ್ನ ಹಚ್ಚಬಹುದು, ಕೊಬ್ಬರಿ ಎಣ್ಣೆಯನ್ನ ಹಚ್ಚಬಹುದು, ಹಾಗೆ ಸ್ವಲ್ಪವೇ ಸ್ವಲ್ಪ ಪ್ರಮಾಣದ ಗ್ಲಿಸರಿನ್ ಕೂಡ ಹಚ್ಚಬಹುದು. ಇನ್ನು ಆರೋಗ್ಯಕರ ತುಟಿಗಳಿಗಾಗಿ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನುವಂತಹ ವಿಷಯಗಳನ್ನ ತಿಳಿಯೋಣ ಬನ್ನಿ. ಈಗಾಗ್ಲೇ ಹೇಳ್ದ ಹಾಗೆ ದೇಹವನ್ನ ಹೈಡ್ರೇಟ್ ಆಗಿಟ್ಕೊಳ್ಳೋದು ಅತಿ ಮುಖ್ಯ. ನಿಮ್ಮ ದೇಹದಲ್ಲಿರುವಂತಹ ನೀರಿನ ಅಂಶ ನಿಮ್ಮ ತುಟಿಗಳ ತೇವಾಂಶ ಎಷ್ಟಿರ್ಬೇಕು ಅನ್ನೋದನ್ನ ನಿರ್ಧರಿಸುತ್ತೆ. ಹಾಗಾಗಿ ಹೆಚ್ಚು ನೀರನ್ನ ಕುಡಿಯಿರಿ. ಇನ್ನು ಸಾಧ್ಯವಾದಷ್ಟು ಹಸಿರು ತರಕಾರಿಗಳನ್ನ ಸೇವಿಸಿ, ಹಣ್ಣುಗಳನ್ನ ಸೇವಿಸಿ, ಹಾಗೆ ಸಮತೋಲಿತ ಆಹಾರವನ್ನ ಸೇವಿಸಿ. ಇನ್ನು lipcare ಪ್ರಾಡಕ್ಟ್ಗಳನ್ನ ಬಳಸಬೇಕಾದ್ರೆ ಈ ಎಲ್ಲ ಎಚ್ಚರಿಕೆಗಳನ್ನ ಪಾಲಿಸಿ. ಮೊದಲನೇದಾಗಿ ನಿಮ್ಮ ಬಳಕೆಯ lipcare ವಸ್ತುಗಳನ್ನ ಬೇರೆ ಯಾರೊಂದಿಗೂ ಶೇರ್ ಮಾಡ್ಕೊಳ್ಬೇಡಿ. ಇದರಿಂದಾಗಿ ಹರ್ಪಿಸ್ನಂತಹ ಸಮಸ್ಯೆಗಳಾಗಿರಬಹುದು ಅಥವಾ ಬೇರೆ ಸೋಂಕುಗಳಾಗಿರುವಂತಹ ಸಾಧ್ಯತೆ ಹೆಚ್ಚಾಗತ್ತೆ. ನಿಮ್ಮ ತುಟಿಗಳಿಗೆ ಯಾವುದೇ ವಸ್ತುವನ್ನ ಆಯ್ಕೆ ಮಾಡ್ಬೇಕಾದ್ರೆ ಅದು ಕೆಮಿಕಲ್ ಫ್ರೀ ಆಗಿದೆಯಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡ್ದಾಗ್ಲೂ ನಿಮ್ಗೆ ತುಟಿ ಒಣಗುವಂತಹ ಸಮಸ್ಯೆ ಇದ್ರೆ ನೀವು ಓರಲ್ ಪ್ರಾಡಕ್ಟ್ ಗಳನ್ನ ಕೂಡ ಚೆಕ್ ಮಾಡ್ಬೇಕಾಗಬಹುದು. ಉದಾಹರಣೆಗೆ ನೀವು ಬಳಸುವಂತಹ ಟೂತ್ ಪೇಸ್ಟ್ ನಿಂದ ಹಿಡಿದು ಬೇರೆಲ್ಲ ಪ್ರಾಡಕ್ಟ್ಗಳು ಕೂಡ ನಿಮ್ಮ ತುಟಿಯ ಮೇಲೆ ಪ್ರಭಾವ ಬೀರಬಹುದು. ಅದರ ಜೊತೆಗೆ ಆಹಾರದಲ್ಲಿ ಬದಲಾವಣೆಯ ಅಗತ್ಯ ಇದೆಯಾ ಅಂತ ಕೂಡ ನೀವು ಗಮನಿಸ್ಕೊಳ್ಬೇಕು. ನೆನಪಿಡಿ, ಹೈಡ್ರೇಟ್ ಆಗಿರೋದ್ರಿಂದ ಹಿಡಿದು ಉತ್ತಮವಾಗಿರುವಂತಹ ಆರೋಗ್ಯ ಸೇವನೆ, ಸರಿಯಾಗಿರುವಂತಹ lipcare ಪ್ರಾಡಕ್ಟ್ ಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಮತ್ತೆ ಬಳಸೋದು ಕೂಡ ಅತಿ ಮುಖ್ಯವಾಗಿರುವಂತಹ ಪಾತ್ರ ವಹಿಸುತ್ತೆ. ಇನ್ನು ನಿಮ್ಮ ಲಿಪ್ಸ್ಟಿಕ್ ನ ಬಳಸೋ ಸಮಯದಲ್ಲಿ ಕೂಡ ಅದು ಕೆಮಿಕಲ್ ಫ್ರೀ ಆಗಿದೆಯಾ ನೋಡಿ, ಹಾಗೆ ಸಾಧ್ಯವಾದಷ್ಟು ಅದನ್ನ ಕಡಿಮೆ ಪ್ರಮಾಣದಲ್ಲಿ ಮತ್ತೆ ಕಡಿಮೆ ದಿನಗಳಲ್ಲಿ ಬಳಸಿ, ಯಾಕಂದ್ರೆ ತುಟಿ ಉಸಿರಾಡೋದಕ್ಕೆ ಕೂಡ ಅವಕಾಶ ಕೊಡಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.